ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು BIG BREAKING NEWS ಬರೋದಿತ್ತು. ನಿಮ್ಗೆಲ್ರಿಗೂ ಈಗಾಗಲೇ ಆ ನ್ಯೂಸ್ ಬಗ್ಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಕೂಡ ಇರ್ಬೋದು. ಇನ್ ಕೇಸ್ ಇವತ್ತಿನ ಮೊದಲನೇ ವಿಡಿಯೋ ನೋಡಿದ್ರೆ ಈಗಾಗಲೇ ಸ್ವಲ್ಪ ಬ್ರೀಫ್ ಆಗಿ ಕೊನೆಯಲ್ಲಿ ನಾನು ಅದನ್ನು ಮೆನ್ಷನ್ ಮಾಡಿದ್ದೆ. ಸೊ ಫೈನಲಿ ಆ ನ್ಯೂಸ್ ಬಂದಿದೆ, ನೋಡೋಣ ಯಾವ ರೀತಿ ಇದೆ ಆ ನ್ಯೂಸ್, ಎಷ್ಟರ ಮಟ್ಟಿಗೆ ನಾಳೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಆ ನ್ಯೂಸ್ ಏನಂತಂದ್ರೆ ಜಿ ಡಿ ಪಿಗೆ ಸಂಬಂಧಪಟ್ಟಂತ ಡೇಟಾ ಇವತ್ತು ರಿಲೀಸ್ ಆಗೋದಿತ್ತು. ನಿನ್ನೆ ಅಮೆರಿಕದ ಜಿ ಡಿ ಪಿ ಡೇಟಾ ಈಗಾಗಲೇ ರಿಲೀಸ್ ಆಗಿತ್ತು. ಇವತ್ತು ನಮ್ಮ ಮಾರ್ಕೆಟ್ನ ಅಥವಾ ನಮ್ಮ ದೇಶದ G D P data release ಆಗೋದಿತ್ತು. So finally G D P data release ಆಗಿದೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ. ಸೊ ಗೆಳೆಯರೆ, ನಾನು ಟಾಪ್ ಹೆಡ್ಲೈನ್ಸ್ ಅನ್ನ ಇಲ್ಲಿ ಓಪನ್ ಮಾಡಿದ್ದೀನಿ. ಇಲ್ಲೇ ನೋಡ್ಬೋದು, India's G D P grew eight point four percent in Q three. ನಮ್ಮ ಜಿ ಡಿ ಪಿ ಕ್ಯೂ ತ್ರೀನಲ್ಲಿ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬೆಳೆದಿದೆ. ಸೊ ಒಳ್ಳೆ ಪ್ರಮಾಣದ ಬೆಳೆದಿದೆ ಅಂತಾನೆ ಅಂದ್ಕೊಳ್ಬೋದು. ಆದ್ರೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡೋದು ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಬಂದಿರೋದು ಎಷ್ಟು, ಇದು ಇಂಪ್ಯಾಕ್ಟ್ ಅನ್ನ ಮಾಡೋದು. ಇನ್ ಕೇಸ್ ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದ್ದು ಕಡಿಮೆ ಬಂದಿದ್ರೆ ಅದನ್ನ ಅಬ್ವಿಯಸ್ಲಿ ನೆಗೆಟಿವ್ ಆಗಿ ತಗೊಳುತ್ತೆ ಮಾರ್ಕೆಟ್. ಆದ್ರೆ ಎಕ್ಸ್ಪೆಕ್ಟೇಷನ್ ಕಡಿಮೆ ಇದ್ದು ಜಾಸ್ತಿ ಬಂದಿದ್ರೆ ಮಾರ್ಕೆಟ್ ಅದನ್ನ ಪಾಸಿಟಿವ್ ಆಗಿ ತಗೊಳ್ಳೋದು. ಈಗಾಗಲೇ ನಿಮಗೆ ಗೊತ್ತಿದೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅಂತ, ಯಾಕಂದ್ರೆ ಮೊದಲನೇ ವಿಡಿಯೋದಲ್ಲಿ ಇವತ್ತು ಈಗಾಗಲೇ ನಾನು ಮೆನ್ಷನ್ ಮಾಡಿದ್ದೆ. ಇಲ್ಲೂ ಕೂಡ ಹೆಡ್ಲೈನ್ ಗಳಲ್ಲೇ ನೋಡಬಹುದು. Even annual G D P growth ಅನ್ನು ಕೂಡ ಈಗ ರಿವೈಸ್ ಮಾಡಿದ್ದಾರೆ. ಈ ಡೇಟಾನ ನೋಡಿದ ಮೇಲೆ ರಿವೈಸ್ ಆಗಿದೆ ಅದು ಕೂಡ. ಸೊ ಬನ್ನಿ ನೋಡೋಣ, ಇದರ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಬಂದಿರೋದೆಷ್ಟು, ಜೊತೆಗೆ ಆರ್ ಬಿ ಐ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಇದು ತುಂಬಾನೇ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಆರ್ ಬಿ ಐ ಫೋರ್ಕಾಸ್ಟ್ಗಿಂತೂ ಜಾಸ್ತಿ ಬಂದಿದೆಯಾ ಕಡಿಮೆ ಬಂದಿದೆಯಾ ಅನ್ನೋದು. ಸೊ ಮೊದಲಿಗೆ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾಗ್ಬೋದು. Surpassing the expectations of analyst, India's gross domestic product registered a robust growth of eight point four percent on an annual basis in the third quarter, October to December, as against a eight point one percent in previous quarter, data released by N S O. ಅಂದ್ರೆ ಹಿಂದಿನ ಕ್ವಾರ್ಟರ್ ಅಲ್ಲಿ ಕ್ಯೂ ಟೂ ನಲ್ಲಿ ಏಟ್ ಪಾಯಿಂಟ್ ಒನ್ ಪರ್ಸೆಂಟ್ ಬಂದಿತ್ತು, ಈಗ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬಂದಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಆದ್ರೆ ಇಂಪಾರ್ಟೆಂಟ್ ಆಗೋದು ನಮಗೆ ಅಗೈನ್ ಎಸ್ಟಿಮೇಷನ್ಸ್. ಅದನ್ನ ನೋಡೋದಾದ್ರೆ, according to a median poll of fifteen economist conducted by E T, the economy was expected to grow by six point six percent in the third quarter. ಅಂದ್ರೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅಂತ ನಿಮಗೆ ಗೊತ್ತಾಯ್ತು, ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್, ಬಂದಿರೋದು ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್. ಅಂದ್ರೆ ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ಗಿಂತೂ ಜಾಸ್ತಿ ಆಗಿದೆ. Just zero point one or two percent ಅಲ್ಲ, ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ಗಿಂತೂ ಜಾಸ್ತಿ ಆಗಿದೆ. ಸೊ ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ ನಾಳೆಯ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ. ಹಾಗೆ ಒಬ್ಬೊಬ್ಬರ ಎಕ್ಸ್ಪೆಕ್ಟೇಷನ್ ಒಂದೊಂದ್ ತರ ಇರುತ್ತೆ, ಬೇರೆಯವರು ಬೇರೆ ತರನು ಎಕ್ಸ್ಪೆಕ್ಟ್ ಮಾಡಿರ್ಬೋದು. ಇಲ್ಲೇ ಕೂಡ ಇದೆ ನೋಡ್ಬೋದು, forecast varied from six percent to seven point two percent. ಅಂದ್ರೆ ಆರಿಂದ ಏಳು ಪಾಯಿಂಟ್ ಎರಡರವರೆಗೂ ಇರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ಎರಡನ್ನು ಕೂಡ ಬೀಟ್ ಮಾಡಿದೆ. ಅದರ ನಂತರ ಆರ್ ಬಿ ಐ ಏನ್ ಹೇಳಿತ್ತು ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಂದಿನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ.
ಸೊ ನೀವು ಇಲ್ಲಿ ನೋಡಬಹುದು, Meanwhile, the Reserve Bank of India had estimated a growth rate of six point five percent for the same period. Six point five percent R B I estimations ಇತ್ತು, ಸೊ ಅದಕ್ಕೂ ಕೂಡ ಜಾಸ್ತಿನೇ ಆಗಿದೆ. ಹಾಗೆ ನಾವು ಹಿಂದಿನ ಡೇಟಾ ಒಂದ್ಸಲ ನೋಡಿದ್ರೆ, ನೀವು ಇಲ್ಲಿ ನೋಡಬಹುದು ಡೇಟಾನ, February eighth R B I M P C meeting ಆದ್ಮೇಲೆ ಬಂದದ್ನ ಡೇಟಾ ಇದೆ. ಸೊ ಇಲ್ಲೇ ನೋಡಬಹುದು, Q three F Y twenty four and Q four F Y twenty four G D P growth rates were pegged at six point five percent and six percent. ಅಂದ್ರೆ Q three six point five percent ಬರ್ಬೋದು, ಕ್ಯೂ ಫೋರ್ ಅಲ್ಲಿ ಸಿಕ್ಸ್ ಪರ್ಸೆಂಟ್ ಬರ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಈ ಹಿಂದಿನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಆರ್ ಬಿ ಐ ಕೊಟ್ಟಿತ್ತು. ಆದ್ರೆ ಆ ಎಲ್ಲವನ್ನು ಮೀರಿ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಬೆಳೆದಿದೆ ನಮ್ಮ ಜಿ ಡಿ ಪಿ. ಇದು ತುಂಬಾನೇ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಹಾಗೆ ಈ ನ್ಯೂಸ್ ನ ನಂತರ, ಅಂದ್ರೆ ಈ ಅಪ್ಡೇಟ್ ನ ನಂತರ, financial year twenty four overall estimations ಏನಿತ್ತು ಅದನ್ನು ಕೂಡ ರಿವೈಸ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, The F Y twenty four estimate was also revised upwards to seven point six percent from seven percent. ಏಳು ಪರ್ಸೆಂಟ್ ಇತ್ತು, ಅದನ್ನು ಏಳು ಪಾಯಿಂಟ್ ಆರಕ್ಕೆ ರಿವೈಸ್ ಮಾಡಿದ್ದಾರೆ. ಹಾಗೆ ಇಲ್ಲೇ ನೋಡ್ಬೋದು, ಹಿಂದಿನ ತಿಂಗಳ ನ್ಯೂಸ್ ಅಲ್ಲಿ Indian economy F Y twenty four growth rate at seven percent. ಇದನ್ನ ಆರ್ ಬಿ ಐ ಎಸ್ಟಿಮೇಷನ್ಸ್ ಕೊಟ್ಟಿತ್ತು ಈ ತಿಂಗಳ ಎಂಟನೇ ತಾರೀಕು. ಸೊ ಈಗ ಅದೇ ಎಸ್ಟಿಮೇಷನ್ಸ್ ಅನ್ನ ರಿವೈಸ್ ಮಾಡಿದ್ದಾರೆ. ಯಾಕಂದ್ರೆ ಕ್ಯೂ ತ್ರೀ ನಲ್ಲಿ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಹಾಗಾಗಿ ಆಬ್ವಿಯಸ್ಲಿ ಅದು ಕೂಡ ರಿವೈಸ್ ಆಗುತ್ತೆ. ಹಾಗೆ ರೂಚರ್ಸ್ ಅವರ ಪೋಲ್ ಪ್ರಕಾರ ಸೆವೆನ್ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು, ಸೊ ಅದನ್ನು ಕೂಡ ಬೀಟ್ ಮಾಡಿ. ಹಾಗೆ ಸೆಕ್ಟರ್ ವೈಸ್ ನೋಡಿದ manufacturing sector eleven point six percent growth ಕಂಡು ಬಂದಿದೆ. ಆದ್ರೆ ಪ್ರೀವಿಯಸ್ ಕ್ವಾರ್ಟರ್ ಹೋಲಿಸಿದ್ರೆ ಕಡಿಮೆ ಆಗಿದೆ, ಫೋರ್ಟೀನ್ ಪಾಯಿಂಟ್ ಫೋರ್ ಇಂದ ಲೆವೆನ್ ಪಾಯಿಂಟ್ ಸಿಕ್ಸ್ ಬಂದಿದೆ. ಜೊತೆಗೆ ಅಗ್ರಿಕಲ್ಚರಲ್ ಸೆಕ್ಟರ್ ಕೂಡ ಡೌನ್ ಫಾಲ್ ಕಂಡು ಬಂದಿದೆ, ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ಕಡಿಮೆ ಆಗಿದೆ. ಅಲ್ಲೂ ಕೂಡ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇತ್ತು ಕ್ಯೂ ಟೂ, ಅಲ್ಲೂ ಕೂಡ ಕಡಿಮೆ ಆಗಿದೆ. ಯಾಕಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಈ ಸಲ ಪ್ರಾಪರ್ ಆಗಿ ಮಳೆನೇ ಬರಲಿಲ್ಲ ಸರಿಯಾಗಿ. ಹಾಗಾಗಿ ಅದು ಇಂಪ್ಯಾಕ್ಟ್ ಅನ್ನ ಮಾಡಿದೆ. Trade, hotels, transport and communication ತುಂಬಾ ಚೆನ್ನಾಗಿ ಡೆವಲಪ್ ಆಗಿದೆ. Construction nine point five percent, thirteen point five ಅಲ್ಲೂ ಕೂಡ ಕಡಿಮೆ ಆಗಿದೆ. ಪಬ್ಲಿಕ್ ಯುಟಿಲಿಟೀಸ್ ಅಲ್ಲೂ ಕೂಡ ಸ್ವಲ್ಪ ಡೌನ್ ಫಾಲ್. ಸೊ ಇಲ್ಲಿ ನೋಡಬಹುದು, India is expected to maintain its position as one of the world's fastest growing economies, with the government's first advance estimate projecting growth rate of seven point three percent for the current fiscal year. This comes amid a slowing China and Eurozone narrowly avoiding a technical recession. ಬೇರೆ ದೇಶಗಳು ಕಷ್ಟ ಪಡ್ತಿರುವಂತಹ ಸಮಯದಲ್ಲಿ ನಮ್ಮ ತುಂಬಾ ಒಳ್ಳೆ ಪ್ರಮಾಣದ ಬೆಳವಣಿಗೆ ಕಂಡು ಬರ್ತಾ ಇದೆ. ಹಾಗಾಗಿ ವರ್ಲ್ಡ್ಸ್ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ ಅನ್ನುವಂತ ಹೆಸರನ್ನ ಆರಾಮಾಗಿ ಮೇಂಟೈನ್ ಮಾಡಬಹುದು, ಮೇಂಟೈನ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ನೀವಿಲ್ಲಿ ನೋಡಬಹುದು, Kaushik Das, an economist at Deutsche Bank, highlighted India's long term growth potential, anticipating minimum real G D P growth of six to six point five percent. ಅಂದ್ರೆ ಮಿನಿಮಮ್ ಇದು, ಅದಕ್ಕಿಂತ ಕೆಳಗಡೆ ಬರುವಂತ ಚಾನ್ಸೇ ಇಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ಹಾಗೆ nominal G D P growth ಅನ್ನು Ten percent to eleven percent ಹೇಳ್ತಿದ್ದಾರೆ. ಅದು ನೆಕ್ಸ್ಟ್ ಟೂ ಡಿಕೇಡ್ಸ್, ಅಂದ್ರೆ ಮುಂದಿನ ಇಪ್ಪತ್ತು ವರ್ಷಗಳು ಎಷ್ಟಿರ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ ಮಾರ್ಕೆಟ್ ಅಲ್ಲಿ ಭರ್ಜರಿ ವೆಲ್ತ್ ಅನ್ನ ಇನ್ವೆಸ್ಟರ್ಸ್ ಕ್ರಿಯೇಟ್ ಮಾಡ್ಕೊಳ್ಬಹುದು. ಹಾಗಾಗಿ ಸಾಕಷ್ಟು ಫಾರಿನ್ ಇನ್ಫ್ಲೋಸ್ ಇಂಡಿಯಾಗೆ ಬರ್ತಾರೆ. ಯಾಕಂದ್ರೆ ಅವ್ರಿಗೆಲ್ರಿಗೂ ಗೊತ್ತಿದೆ ಇಂಡಿಯಾದಲ್ಲಿ ಗ್ರೋತ್ ಆಪರ್ಚುನಿಟಿ ಜಾಸ್ತಿ ಇದೆ ಅಂತ. ಸೊ ಇನ್ವೆಸ್ಟ್ ಮಾಡದೆ ಇಲ್ಲದೆ ಇರೋರೆ ಪಾಪಿಗಳು ಅಂದ್ಕೊಳ್ಬೇಕು ಈಗಿನ ಸಮಯದಲ್ಲಿ. ಯಾಕಂದ್ರೆ ನಮ್ಮ ಗ್ರೋತ್ ಸ್ಟೋರಿ ಮುಂದಿನ ಇಪ್ಪತ್ತು ಮೂವತ್ತು ವರ್ಷಗಳು ಕೂಡ ಭರ್ಜರಿಯಾಗಿರುತ್ತೆ. ಆ ರೀತಿ ಪರ್ಫಾರ್ಮೆನ್ಸ್ ನಮ್ಮ ಎಕಾನಮಿಯಲ್ಲಿ ಬರ್ತಾ ಇದೆ. ಹಾಗೆ ನಾವು ಮೊದಲನೇ ವಿಡಿಯೋದಲ್ಲಿ ಇವತ್ತು ಇನ್ವೆಸ್ಟಿಂಗ್ ಡಾಟ್ ಕಾಮ್ ಫೋರ್ಕಾಸ್ಟ್ ಅನ್ನ ತೋರಿಸಿದೆ. ನೋಡಬಹುದು, ಇಲ್ಲೂ ಕೂಡ ಪ್ರೀವಿಯಸ್ ಸೆವೆನ್ ಪಾಯಿಂಟ್ ಸಿಕ್ಸ್ ಬಂದಿತ್ತು, ಫೋರ್ಕಾಸ್ಟ್ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇತ್ತು, ಬಂದಿದ್ದು ಏಟ್ ಪಾಯಿಂಟ್ ಫೋರ್. ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದ ನಮ್ಮ G D P growth. So ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ರಾಕೆಟ್ ರ್ಯಾಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಸೊ ಖಂಡಿತ ಈ ಡೇಟಾ ನೋಡಿದ್ಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆದ್ರೆ ರ್ಯಾಲಿ ಬರುತ್ತಾ ಇಲ್ವಾ ಅದಂತೂ ಮಾರ್ಕೆಟ್ ಹೇಳ್ಬೇಕು. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಯಾವಾಗ್ಲೂ ಹೈ ಅಲ್ಲೇ ಇರುತ್ತೆ, ಬಟ್ ಮಾರ್ಕೆಟ್ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ ಅದನ್ನ ನೋಡ್ಬೇಕಾಗಿದೆ. ಬಟ್ ಬಂದಿರೋಂಥ ನ್ಯೂಸ್ ಅಂತೂ ಭರ್ಜರಿಯಾಗಿದೆ. ಯಾಕಂದ್ರೆ ಫೋರ್ಕಾಸ್ಟ್ ಗಿಂತ ತುಂಬಾ ಒಳ್ಳೆ ಡೇಟಾ ಬಂದಿದೆ. ಬರೀ ಒಳ್ಳೆ ಡೇಟಾ ಅಲ್ಲ, ತುಂಬಾ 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 ಒಳ್ಳೆ ಡೇಟಾ ಅಂತ ಹೇಳ್ಬೋದು. ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅಥವಾ ಸೆವೆನ್ ಅಲ್ಲಿ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಲ್ಲಿ ತುಂಬಾನೇ ಬಿಗ್ ಡಿಫರೆನ್ಸ್ ಅಂತ ಹೇಳ್ಬೋದು. ಹಾಗೆ ನಾನು ಮೊದಲಿಗೆ ಕಂಪೇರ್ ಮಾಡುವಾಗ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಹಾಗೂ ಏಟ್ ಪಾಯಿಂಟ್ ಫೋರ್ ಅನ್ನು ಡಿಫರೆನ್ಸ್ ಅನ್ನ ಜೀರೋ ಪಾಯಿಂಟ್ ಏಟ್ ಅಂತ ಹೇಳಿದೆ. ಆಕ್ಚುಲಿ ಆ ಡಿಫರೆನ್ಸ್ ಜಾಸ್ತಿ ನಿಮ್ಗೆಲ್ರಿಗೂ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನಾನು ಮಿಸ್ ಪ್ರೊನೌನ್ಸ್ ಮಾಡಿದೆ. ಇಲ್ಲೇ ನೋಡ್ಬೋದು, six point six eight point four ಅಂದ್ರೆ ಒನ್ ಪಾಯಿಂಟ್ ಏಟ್ ಪರ್ಸೆಂಟ್ ಜಾಸ್ತಿ ಆಗಿದೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ಗಿಂತ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಎಕ್ಸ್ಪೆಕ್ಟೇಷನ್ ಇತ್ತು, ಬಂದಿದ್ದು ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್. ಅಂದ್ರೆ difference one point eight percent ಜಾಸ್ತಿ ಆಗಿದೆ ಎಕ್ಸ್ಪೆಕ್ಟೇಷನ್ಗಿಂತ. ಸೊ ಖಂಡಿತ ಇದು ಬಿಗ್ ನ್ಯೂಸ್ ಮಾರ್ಕೆಟ್ಗೆ. ಸೊ ನೋಡೋಣ ನಾಳೆ ಒಳ್ಳೆ ಪ್ರಮಾಣದ ರ್ಯಾಲಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತಾ ಅಂತ. ಮಾರ್ಚ್ ಒಂದನೇ ತಾರೀಕು ಸೊ ಭರ್ಜರಿ ಪರ್ಫಾರ್ಮೆನ್ಸ್ಗೆ ಸಾಕ್ಷಿ ಆಗ್ಬೋದು ನಮ್ಮ ಮಾರ್ಕೆಟ್. ನೋಡೋಣ, ಹೋಪ್ ಫಾರ್ the best. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.